Hello friends, welcome back to my YouTube channel. 21 ದಿನಗಳ ಚಾಲೆಂಜ್ನಲ್ಲಿ ಇವತ್ತು ಐದನೇ ದಿನವಾಗಿತ್ತು. ಇವತ್ತು ಸ್ವಲ್ಪ ಬೇಗನೆ ಎದ್ದೆ, 5:30ಗೆಲ್ಲ ಎದ್ದೆ. ಎದ್ದು ನನ್ನ ದೊಡ್ಡ ಮಗ ಸ್ವಲ್ಪ ಟೆಸ್ಟ್ ಇತ್ತು, ಸೊ ಅವನಿಗೆ ಸ್ವಲ್ಪ ಪ್ರಿಪರೇಷನ್ ಮಾಡಿಸಿ 8:30 ಕಳಿಸಿ ನಾನು ಸ್ವಲ್ಪ ವಾಕಿಂಗ್ ಮಾಡಿದೆ. ವಾಕಿಂಗ್ ಮಾಡಿ ಆದಮೇಲೆ ನಾನು ಓದಿದ್ದು ಕ್ವಶನ್ ಪೇಪರ್ನ ಫಸ್ಟು ರಿವಿಷನ್ ಮಾಡಿಕೊಂಡೆ. ರಿವಿಷನ್ ಮಾಡಿ ಆಮೇಲೆ ಎಸ್ಟರ್ಡೇ ಏನು ಓದಿದ್ದೆ ಅವನ್ನೆಲ್ಲ ಸ್ವಲ್ಪ ರಿವಿಷನ್ ಮಾಡಿಕೊಂಡೆ. ರಿವಿಷನ್ ಮಾಡಿ ಆದಮೇಲೆ ಇವತ್ತು ನಾನು ವಿ ಕಿಂಗ್ಡಮ್ ಆ್ಯಪಲ್ಲಿ ಕೋರ್ಸ್ ತೊಗೊಂಡಿದ್ದೀನಿ. ಸೊ ಅದನ್ನು ಸ್ವಲ್ಪ ನೋಡಿಕೊಂಡೆ. ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನು ನಾನು ಅಂದ್ಕೊಂಡಿದ್ದಿದ್ದು 21 ದಿನಗಳ ಚಾಲೆಂಜ್ನಲ್ಲಿ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಕಂಪ್ಲೀಟಾಗಿ ಸಿಲೆಬಸ್ನ ಕವರ್ ಮಾಡಬೇಕು ಮತ್ತು ಮೆಂಟಲ್ ಎಬಿಲಿಟಿನ ಕವರ್ ಮಾಡಬೇಕು ಅಂತ ನಾನು ಗೋಲ್ ಸೆಟ್ ಮಾಡಿದ್ದೆ. ಸೊ ಅದೇ ರೀತಿ ನಾನಿವತ್ತು ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನ ಓದ್ತಾ ಇದ್ದೀನಿ. ಕೆಲವರು ನನಗೆ ಕಮೆಂಟ್ ಹಾಕ್ತಾ ಇದ್ದೀರಾ, ಏನು ಅಂತ ಅಂದರೆ, ಮೇಡಮ್ ಎಲ್ಲರೂ ಹೇಳ್ತಾರೆ ಓದಿ ಓದಿ ಅಷ್ಟೋದಿ ಇಷ್ಟೋದಿ ಅಂದರೆ ಹೆಂಗೆ ಓದಬೇಕು ಅಂತ ಯಾರೂ ಹೇಳೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಡೈಲಿ 3-4 ಸಬ್ಜೆಕ್ಟ್ನ ಕವರ್ ಮಾಡಬೇಕು ಅಂತ ಕೆಲವ್ರು ಹೇಳ್ತಾರೆ. ಕೆಲವ್ರು ಹೇಳ್ತಾರೆ ಒಂದೇ ಒಂದು ಸಬ್ಜೆಕ್ಟ್ ಇಟ್ಕೊಂಡು ಅದನ್ನು ಕಂಪ್ಲೀಟ್ ಆಗೋವರೆಗೂ ಬಿಡಬೇಡಿ ಅಂತ ಅಂದ್ಬಿಟ್ಟು ಕೆಲವ್ರು ಹೇಳ್ತಾರೆ. ನಾನು ಯಾವ ರೀತಿ ಓದಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಮೇಡಮ್ ಅಂತ ಕೇಳ್ತಾ ಇದ್ದೀರಾ ನನಗೆ ಮೆಸೇಜ್ ಮಾಡಿ. ಸೊ ನಾನು ಇದಕ್ಕೆ ಆನ್ಸರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್, ಯಾರು ಏನು ಹೇಳ್ತಾರೆ ಅನ್ನೋದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಫಸ್ಟು ನಿಮ್ಮ ಮೈಂಡ್ ಯಾವ ಥರ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ ತೊಗೊಳ್ಳಿ. ನಾನು ಫಸ್ಟು ಓದ್ತಿದ್ದಿದ್ದು 2-3 ಸಬ್ಜೆಕ್ಟ್ನ ನನಗೆ ಒಂದೇ ಸಲ ದಿನಕ್ಕೆ 2-3 ಸಬ್ಜೆಕ್ಟ್ನ ಕವರ್ ಮಾಡ್ಕೊಳ್ತಾ ಹೋಗ್ತಿದ್ದೆ. ಅಂತಂದರೆ 1 ಗಂಟೆ ಸೈನ್ಸು, 1 ಗಂಟೆ ಎಕನಾಮಿಕ್ಸು, 1 ಗಂಟೆ ಹಿಸ್ಟ್ರಿ, 1 ಗಂಟೆ ಪೊಲಿಟಿ, ಈ ಥರ ನಾನು ಕವರ್ ಮಾಡ್ಕೊತಾ ಹೋಗ್ತಾಯಿದ್ದೆ ಮೊದಲು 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 ಓದಬೇಕಾದ್ರೆ. ಬಟ್ ಈಗ ನನಗೆ ಏನು ಅನ್ನಿಸ್ತಾ ಇದೆ ಅಂತಂದರೆ, ಸಬ್ಜೆಕ್ಟ್ನ ಒಂದು ಕಡೆಯಿಂದ ಕಂಪ್ಲೀಟ್ ಮಾಡ್ಕೊಂಡು ಹೋಗೋಣ, ಗ್ರಿಪ್ ಇರುತ್ತೆ. ಏಕೆಂತಂದರೆ ಅಲ್ಲಿ ಚೋ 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 ಅಂತ ಸ್ವಲ್ಪ ಆಗೋದಕ್ಕೆ ಬದಲು ಒಂದು ಕಡೆಯಿಂದ ಕಾನ್ಸೆಪ್ಟನ್ನ ಕ್ಲಿಯರ್ ಮಾಡ್ಕೊತ ಕ್ವಶನ್ ಪೇಪರ್ನ ಸಾಲ್ವ್ ಮಾಡ್ಕೊತ ಹೋದರೆ ಅದು ಸರಿ ಅಂತ ನನಗೀಗ ಅನಿಸಿದೆ. ಯಾರು ಏನು ಹೇಳ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಿಮಗೆ ನಿಮ್ಮ ಮೈಂಡಿಗೆ ಯಾವ ಥರ ತಗೊಳುತ್ತೆ, ನಿಮಗೆ ಹೆಚ್ಚೆಚ್ಚು ಯಾವ ಥರ ಓದಿದ್ರೆ ನೆನಪಲ್ಲಿರುತ್ತೆ ಅನ್ನೋದನ್ನ ನೀವು ಫಸ್ಟು ಅರ್ಥ ಮಾಡ್ಕೊಳ್ಳಿ. ಯಾರೋ ಏನೋ ಹೇಳ್ತಾರೆ ಅದೇ ರೀತಿ ಪಾಲ್ಸೋಣ ಅನ್ನೋದು ಎಲ್ಲರಿಗೂ ಅಪ್ಲೈ ಆಗಲ್ಲ. ಕೆಲವ್ರಿಗೆ ಡೈಲಿ 3-4 ಸಬ್ಜೆಕ್ಟ್ ಓದಿದ್ರು ಇಷ್ಟ ಆಗುತ್ತೆ, ಕೆಲವ್ರಿಗೆ ಒಂದೇ ಸಬ್ಜೆಕ್ಟ್ನ ಒಂದು ವೀಕ್ ಕಂಪ್ಲೀಟಾಗಿ ಓದಿ ಮುಗಿಸೋದು ಕೆಲವ್ರಿಗೆ ಅದು ಮೈಂಡ್ಗೆ ಚೆನ್ನಾಗಿ ಹೋಗುತ್ತೆ. ಅದು ನಿಮ್ಮ ಇಷ್ಟ, ನಿಮಗೆ ಯಾವ ಥರ ತಗೊಳುತ್ತೋ ಆ ಥರ ನೀವು ಸ್ಟಡಿ ಮಾಡ್ಕೊತಾ ಹೋಗಿ. ಅದು ಬಿಟ್ಟರೆ ನೀವು ಕಮೆಂಟ್ನಲ್ಲಿ ಇನ್ನೊಂದು ಕ್ವಶನ್ ಕೇಳ್ತಾ ಇದ್ದೀರಾ, ಏನು ಅಂತ ಅಂತಂದರೆ, ನೀವು ಯಾವುದು ಆನ್ಲೈನ್ ಕ್ಲಾಸ್ ಕೇಳ್ತಾ ಇದ್ದೀರಾ ಮೇಡಮ್ ಅಂತ ಕೇಳ್ತಾ ಇದ್ದೀರಾ. ಹಾಂ ಹೌದು, ನಾನು ಆನ್ಲೈನ್ ಕ್ಲಾಸ್ ಕೇಳ್ತಾ ಇದ್ದೀನಿ. ಯಾವುದು ಅಂತಂದರೆ ವಿ ಕಿಂಗ್ಡಮ್ ಆ್ಯಪು ಫಸ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ಅದರಲ್ಲಿ ಕೋರ್ಸಸ್ ಇದೆ, ವಿ ಕಿಂಗ್ಡಮ್ ಆ್ಯಪಲ್ಲಿ ಕೋರ್ಸಸ್ ಇದೆ. ಸೊ ಅದರಲ್ಲಿ ನಿಮಗೆ ಯಾವುದಕ್ಕೆ ನೀವು ಓದ್ತಾ ಇದ್ದೀರಾ, ಈಗ PSIಗೆ ಇದೆ, PC ಮತ್ತು PCಗೆ ಒಂದು ಬ್ಯಾಚ್ ಇದೆ, ಮತ್ತು VAO, SDA, FDAಗೆ ಒಂದು ಕೋರ್ಸ್ ಇದೆ. ನಿಮಗೆ ಯಾವ ಸಬ್ಜೆಕ್ಟ್ ನೀವು ಓದ್ತಾ ಇದ್ದೀರಾ, ಯಾವ ಎಕ್ಸಾಮ್ಗೆ ಓದ್ತಾ ಇದ್ದೀರಾ, ನಿಮ್ಗೆ ಯಾವ್ದು ಸೂಟೇಬಲ್ ಆಗುತ್ತೋ ಅದನ್ನು ನೀವು ತೊಗೊಬೋದು. ಅದಾದಮೇಲೆ ಅದು ಅಮೌಂಟ್ ಬಂದು ಒಂದು ಸಬ್ಜೆಕ್ಟ್ಗೆ ಒಂದು ಒಂದು ಕೋರ್ಸ್ಗೆ 2500 ರೂಪಾಯಿ ಇದೆ. ಅಂದರೆ ವೆರೈಟೀಸ್ ಆಫ್ ಕೋರ್ಸಸ್ ಇದೆ. ಸೊ ವೆರೈಟೀಸ್ ಆಫ್ ಅಮೌಂಟು ಸಹ ಇದೆ, ಅದಕ್ಕೆ ತಕ್ಕನಂಗೆ ಅಮೌಂಟ್ ಇದೆ. ನಾನು ತೊಗೊಂಡಿದ್ದು 2,500ದ್ದು ಕೋರ್ಸ್ನ ನಾನು ತೊಗೊಂಡಿದ್ದು. ಸೊ ನೀವು ನೋಡಿ, ಆಫ್ಲೈನ್ಗೆ ಹೋಗಿ ಅಲ್ಲಿ ಟೈಮು ನಿಮಗೆ ಅಡ್ಜಸ್ಟ್ ಆಗುತ್ತೆ ಅಂದರೆ ನೀವು ಆಫ್ಲೈನು ತೊಗೋಬೋದು. ಬಟ್ಟು ಅಲ್ಲಿ ಅಮೌಂಟು ಸಹ ಜಾಸ್ತಿ ಇರುತ್ತೆ. ನಾನು ಹೋದಾಗ 15,000 ರೂಪಾಯಿ ಇತ್ತು. ಈಗ ಮೇ ಬಿ ಅಂದ್ರೆ ಒಂದು ಮಿನಿಮಮ್ ಅಂದರೆ ಒಂದು 20,000 ಅಂತೂ ಮಾಡೇ ಮಾಡ್ತಾರೆ. ಯಾರಿಗೆಲ್ಲ ಟೈಮ್ ಇರೋದಿಲ್ಲ, ಮನೆಯಲ್ಲಿ ಬಿಡ್ತಾ ಇಲ್ಲ ಅಂಥವರು ಗೃಹಿಣಿಯರಾಗಿರ್ಬೋದು, ಹೌಸ್ ವೈಫ್ಗಳಾಗಿರ್ಬೋದು, ಅಥವಾ ಮ್ಯಾರಿಡು ಅನ್ಮ್ಯಾರಿಡು ಯಾರಾದರೂ ಆಗಿರ್ಬೋದು. ನಿಮಗೆ ಎಲ್ಲಿ ನಿಮಗೆ ಹೋಗೋಕ್ಕಾಗಲ್ಲ, ಮನೇಲಿ ಕಳ್ಸೋಲ್ಲ ಅಂತ ಅಂದಾಗ ನಿಮಗೆ ನನಗೆ ಪೂರ್ತಿಯಾಗಿ ಸಿಲಬಸ್ ಏನೇನಿರುತ್ತೆ ಅಂತ ಗೊತ್ತಾಗಬೇಕು. ನೋಟ್ಸು ನೀವೇ ಬರ್ಕೊಬೇಕು. ಮತ್ತು ಅದು ನೋಟ್ಸು PDF ಕೊಡೋದಿಲ್ಲ ವಿ ಕಿಂಗ್ಡಮಲ್ಲಿ. ಸೊ ಹಂಗಾಗಿ ನೀವು ನೋಟ್ಸ್ ಮಾಡ್ಕೊತಾ ಓದೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಹೌದು, ಕಾಂಪಿಟೇಟಿವ್ ಫೀಲ್ಡಲ್ಲಿ ನಾವು ಏನು ಓದಬಾರ್ದು, ಏನು ಓದಬೇಕು ಅನ್ನೋದಕ್ಕಿಂತ ಏನು ಓದಬಾರ್ದು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅವರು ನೀಟಾಗಿ ಹೇಳ್ಕೊಡ್ತಿದ್ದಾರೆ, ಎಲ್ಲಿ ನಾವು ಜಾಸ್ತಿ ಫೋಕಸ್ ಮಾಡಬೇಕು ಅಂತಂದ್ಬಿಟ್ಟು ನಮಗೆ ಹೇಳ್ಕೊಡ್ತಾರೆ. ಹಂಗಾಗಿ ನೀವು ನಿಮಗೆ 2,500 ರೂಪಾಯಿ ಅಮೌಂಟು ಹೆಂಗಾದರೂ ಮಾಡಿ ಅಡ್ಜಸ್ಟ್ ಮಾಡಿಕೊಂಡು ತೊಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಮೆಂಟಲ್ ಎಬಿಲಿಟಿ ಅಂತೂ ತುಂಬ ನೀಟಾಗಿ ಹೇಳ್ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳ್ತೀನಿ. ಯಾಕೆಂತಂದರೆ ಅವರು 2-3 ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದಾರೆ ಮೆಂಟಲ್ ಎಬಿಲಿಟಿನ. ನಿಮಗೆ ಯಾವ ಮೆಥಡ್ ಅಡ್ಜಸ್ಟ್ ಆಗುತ್ತೋ ಆ ಮೆಥಡಲ್ಲಿ ನೀವು ಓದ್ಕೊಬೋದು. ನಾನಂತೂ ಪರ್ಸೆಂಟೇಜು ನಾನು ಸ್ವಲ್ಪ ವೀಕ್ ಇದ್ದೆ. ಸೊ ಅದು ನೋಡಿದ ಮೇಲೆ ನನಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬಂದಿದೆ, ಹಂಗಾಗಿ ಹೇಳ್ತಾ ಇದ್ದೀನಿ. ನನ್ನ ಎಕ್ಸ್ಪೀರಿಯೆನ್ಸ್ ಮೇಲೆ ಹೇಳ್ತಾ ಇದ್ದೀನಿ. ಏನೋ ಯಾರೋ ಹೇಳಿದ್ರು ಅದನ್ನ ನೋಡ್ಕೊಬಂದು ಹೇಳ್ತಿದ್ದೀರಾ ಅನ್ನೋದೆಲ್ಲ ಇಲ್ಲ. ನನಗೇನು ಅನಿಸುತ್ತೆ ಅದನ್ನೇ ನಾನು ಹೇಳ್ತೀನಿ. ಯಾರೋ ಹೇಳಿದ್ದನ್ನ ನಾವ್ಯಾಕೆ ಹೇಳಬೇಕು ಅಲ್ವಾ? ಮತ್ತು ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರು, ಮೇಡಮ್ ನೀವು ಓದ್ತೀನಿ ಓದ್ತೀನಿ ಅಂತ ಬರೀ ಬರೀತಾನೆ ಇರ್ತೀರಾ ಅಂತ ಕಮೆಂಟ್ ಹಾಕಿದ್ರು. ಓಕೆ, ಅದಕ್ಕೆ ಈಗ ಆನ್ಸರ್ ಮಾಡ್ತೀನಿ. ಅವ್ರಿಗೆ ಮೋಸ್ಟ್ಲಿ ಗೊತ್ತಿಲ್ಲ ಅನಿಸುತ್ತೆ, ಒಂದು ಸಲ ನಾವು ಬರೆಯೋದು 10 ಸಲ ಓದೋದಕ್ಕೆ ಸಮ ಅಂತೆ. ಸೊ ಹಂಗಾಗಿ ಅವರು PDF ಕೊಡೋದಿಲ್ಲ, ನೋಟ್ಸ್ ಕೊಡೋದಿಲ್ಲ. ಹಂಗಾಗಿ ನಾನು ಅದೇನು ಕ್ಲಾಸ್ ಮಾಡ್ತಾರೋ ಅದನ್ನು ನೋಡಿ ಒಂದು ಸಲ ಬರೆದ್ರೆ ನಮಗೆ ಕೈಗೂ ಸಹ ಮನಸ್ಸಿಗೂ ಸಹ ಇಂಟ್ರ್ಯಾಕ್ಷನ್ ಜಾಸ್ತಿಯಾಗಿ ಜಾಸ್ತಿ ಹೊತ್ತು ನಮಗೆ ನೆನಪಲ್ಲಿಡುತ್ತೆ. ಹಂಗಾಗಿ ನಿಮಗೆ ಯಾವ್ದಾದ್ರು ಒಂದು ಟಫೆಸ್ಟು ಅದು ನನಗೆ ನೆನಪಲ್ಲ ಬರ್ತಾನೆ ಇಲ್ಲ ಅಂತಂದಿದ್ದನ್ನ ನೀವು ಒಂದು 2-3 ಸತಿ ಬರ್ದು ನೋಡಿ, ಟ್ರೈ ಮಾಡಿ, ನಿಜವಾಗ್ಲೂ ನೆನಪಲ್ಲಿರುತ್ತೆ. ಹಂಗಾಗಿ ನಾನು ಬರೀತೀನಿ. ಮೋಸ್ಟ್ಲಿ ಅವರು ಈ ಫೀಲ್ಡಲ್ಲಿ ಇಲ್ಲ ಅನಿಸುತ್ತೆ. ಕಾಂಪಿಟೇಟಿವ್ ಫೀಲ್ಡಲ್ಲಿರೋ ಎಲ್ಲರಿಗೂ ಗೊತ್ತಿರುತ್ತೆ ಓದೋದಕ್ಕಿಂತ ಬರೆಯೋದು ತುಂಬಾ ಎಫೆಕ್ಟಿವು ಅಂತಂದ್ಬಿಟ್ಟು. ಹಂಗಾಗಿ ಅವ್ರ ಕ್ವಶನ್ ಕಮೆಂಟ್ ಮಾಡಿದ್ದೆ ನನಗೊಂಥರ ಸಿಲ್ಲಿ ಅನ್ನಿಸ್ತು. ಹಂಗಾಗಿ ಅವ್ರಿಗೂ ಸಹ ಕ್ಲಾರಿಟಿ ಕೊಟ್ಟಿದ್ದೀನಿ, ಓದೋದಕ್ಕಿಂತ ಬರೆಯೋದು ತುಂಬಾ ಎಫೆಕ್ಟಿವ್. ಇದು ನನ್ನ 5ನೇ ದಿನದ 21 ದಿನಗಳ ಚಾಲೆಂಜ್ನಲ್ಲಿ ಇದು 5ನೇ ದಿನವಾಗಿತ್ತು. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. ಸೊ ಇಷ್ಟೊತ್ತು ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನಿಮಗೆ ಯಾವುದಾದ್ರೂ ಏನಾದರೂ ವಿಷಯಗಳ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮಾಡಿ. ನಾನು ಅಪ್ಕಮಿಂಗ್ ವೀಡಿಯೋಗಳಲ್ಲಿ ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ friends. Thanks for the watching.